ವಶೀಕರಣ ಮಂತ್ರ. ಒಂದು ಕಂಚಿನ ತಟ್ಟೆಯನ್ನು ತೆಗೆದುಕೊಂಡು ಅದನ್ನು ಮೊದಲು ಬೂದಿಯಿಂದ ಚೆನ್ನಾಗಿ ತಿಕ್ಕಿ ತೊಳೆಯಬೇಕು. ನಂತರ ನೀರನ್ನು ಒಣಗುವ ಹಾಗೆ ಬಟ್ಟೆಯಿಂದ ಅದನ್ನು ಚೆನ್ನಾಗಿ ಒರೆಸಬೇಕು. ಗೋರಂಜನ ಮತ್ತು ಗಂಧದ ಮಿಶ್ರಣದಿಂದ ಮಸಿಯನ್ನು ಮಾಡಿ ಕೊಳ್ಳಬೇಕು. ಮಲ್ಲಿಗೆಯ ಹೂವಿನ ಕಂಟೆಯಿಂದ ಈ ಯಂತ್ರವನ್ನು ಮೇಲೆ ಹೇಳಿದ ಕಂಚಿನ ತಟ್ಟೆಯಲ್ಲಿ ಬರೆಯಬೇಕು. ನಮಗೆ ಯಾರು ವಶ ಆಗಬೇಕಾಗಿದೆಯೋ ಅವರ ಹೆಸರನ್ನು ಬಿಟ್ಟ ಸ್ಥಳದಲ್ಲಿ ಸೇರಿಸಬೇಕು. ಈ ಯಂತ್ರವನ್ನು ಬರೆಯುವಾಗ ಕೆಳಗಿನ ಮಂತ್ರವನ್ನು ಪಠಿಸುತ್ತಲಿರಬೇಕು. ಕಮಲಾ ಧಾವತಿ ಕಾಳಿ ತಾರಾ ಮಹಾವಿದ್ಯಾ ಸುರಸಿ ಭುವನೇಶ್ವರಿ ಕಿಮಮಸ್ತ್ ಮಾತಂಗಿ ವಶಂ. ಇದರಿಂದ ಪುರುಷ ಮತ್ತು ಸ್ತ್ರೀ ವಶೀಕರಣ ಸಾಧ್ಯವಾಗುತ್ತದೆ. ಈ ಯಂತ್ರವನ್ನು ಬರೆಯುವಾಗ ಮಂತ್ರವನ್ನು ಪಠಿಸುತ್ತಿರಬೇಕು. ಮಲ್ಲಿಗೆಯ ಮತ್ತು ಬಿಳಿ ಕಮಲದ ಹೂವುಗಳನ್ನು ಉಪಯೋಗಿಸಬೇಕು. ಸುಗಂಧಿತ ದ್ರವ್ಯಗಳನ್ನು ಹತ್ತಿರದಲ್ಲೇ ಇರಿಸಿಕೊಂಡಿರಬೇಕು. ಕಂಚಿನ ತಟ್ಟೆಯಲ್ಲಿ ಯಂತ್ರ ಬರೆದಾದ ಮೇಲೆ ಅದರ ಮೇಲೆ ಬಿಳಿ ಬಟ್ಟೆಯನ್ನು ಹೊಚ್ಚಬೇಕು. ವಿಧಿಪೂರ್ವಕವಾಗಿ ಧೂಪ ದೀಪ ಮುಂತಾದವುಗಳನ್ನು ಉರಿಸಿ ಪೂಜೆ ಮಾಡಬೇಕು.